ಒಂದು ಐದು ತಲೆ ಅವಮ್ಮಗೆ ಬರ್ತಾರೆ, ಕೆಂಪು ಸೀರೆ ಉಟ್ಟಿರ್ತಾರೆ, ಮನುಷ್ಯರ ರೂಪದಲ್ಲಿ ಕೆಂಪು ಸೀರೆ ಉಟ್ಟಿರ್ತಾರೆ.
ಐದು ತಲೆ ಮನುಷ್ಯನ ರೂಪದಲ್ಲೇ, ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಸಿಂಹ ಮ್ಯಾಗ ಹುಲಿ ಮ್ಯಾಗ ಬಂದರೆ ಆಯಮ್ಮ ಐದು ತಲೆ ಅವಮ್ಮಗೆ ಬರ್ತಾಳೆ, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ಬಂದು ಆಯಮ್ಮ ಎಲ್ಲ ರೆಡಿ ಮಾಡ್ಕೊಂಡು ಇದಾಗ್ತಾಳೆ.
ಹ್ಞೂ
ನನ್ಕ ನನಗೆ ನೋವು ತೆಗೆಯುವಾಗ ನನಗೆ ಸೋಪ್ ಕುಡಿದು ನನ್ನ ಮುಟ್ಟಬಾರ್ದು ಅಂತ ಹೇಳಿದ್ಲು ಅಮ್ಮ.
ಹ್ಞೂ
ನನ್ಗೆ ಅಮ್ಮ ಮಂತ್ರಗಳಾಕಿ ಇದು ಮಾಡಿದಾಗ ಮಾತ್ರ ನನಗೆ ಹೊರಗೆ ಬೇಡ, ನನಗೆ ಮುಟ್ಟಬೇಡ ಅಂತ ಅಮ್ಮ ಹೇಳಿದ್ಲು.
ಹ್ಞೂ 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 ಹ್ಞೂ
ಎಲ್ಲ ರೆಡಿ ಆದಮೇಲೆ ಕಂಪ್ಲೀಟ್ ಬಟ್ಟೆ ಎಲ್ಲ ಬಿಚ್ಚಾಕ್ಸಿದ್ಲು, ನಿಕ್ಕರ್ ಕೂಡ ಮಡಗಿಲ್ಲ.
ಹ್ಞೂ
ಆಯಮ್ಮ ನಾನು ಅಲ್ಲಿ ಮಲ್ಕೈತೆ, ನೀನು ಇಲ್ಲಿ ಮಲ್ಕೆ ಅಂತ ಹೇಳಿದ್ಲು.
ಯಾಕೆ ಆ ಥರ ಮಾಡಿದ್ದ ಅಮ್ಮ?
ಅದನ್ನೇ ಮಾಡಿ ಗಣಗಣ ಅಂತದ ತಲೆ ಮ್ಯಾಗ ತಣ ಇದು ತಣ್ಣಗೆ ಬೀಳ್ತಾ ಇದೆ, ಮಂತ್ರ ಹೇಳ್ತಾವಳೆ, ಮಂತ್ರ ಹೇಳೋದೆಲ್ಲ ಕೇಳಿಸ್ತದೆ.
ಹ್ಞೂ ಹ್ಞೂ
ಆಯಮ್ಮ ಆಚೆಗೆ ಹೋದಾಗ ಯಾರೋ ಎರಡು ರಿವಾಲ್ವರ್ ಹಿಡ್ಕೊಂಬಂದರು, ಏ ಸುಡೋ ನೋಡೋಣ ಅಂದ್ಲು.
ಹ್ಞೂ
ಆಮೇಲೆ ಅವ್ರದ್ದು ಕಾಣಿಸಿದ್ರು ಆಗೈತಿ, ಏನೇನೋ ಕಾಣಿಸ್ತಾ ಇತ್ತು ನನಗೆ ಅವಾಗ, ಅದೆಲ್ಲ ಹೋಯ್ತು.
ಹ್ಞೂ ನಮಸ್ಕಾರ ನಾಗರಾಜಣ್ಣ.
ನಮಸ್ಕಾರ, ನಮ್ಮ Swadesh Media ನಮಸ್ಕಾರ.
ಈಗ ನಮ್ಮ ಚಾನಲಲ್ಲಿ Swadesh Media ನೋಡೋರಿಗೆ ಈ ದೇವಸ್ಥಾನದಲ್ಲಿ ಕೆಲವೊಂದಷ್ಟು ಸತ್ಯ ನಡೀತಾ ಇದೆ. ನೀವು ಸಾಕಷ್ಟು ವಿಚಾರಗಳನ್ನ ತೋರಿಸಿದ್ದೀರಾ, ಕೆಲವೊಂದು ವಿಡಿಯೋಗಳು ಮಾಡಿದ್ದೀವಿ ನಾವು.
ಹ್ಞೂ
ಇಲ್ಲಿ ಮುಖ್ಯವಾಗಿ ಇಲ್ಲಿಗೆ ಬರೋರು ಕೆಲವೊಂದಷ್ಟು ಸುಳ್ಳು ಹೇಳ್ತಾರೆ, ಇಲ್ಲ ಒಂದಷ್ಟು ನಿಮಗೆ ಬೇಜಾರಾಗೋ ಥರ ಮಾಡೋದು, ಇಲ್ಲ ನೀವು ಅವ್ರಿಗೆ ಬೇಜಾರಾಗೋ ಥರ ಆಗೋದು, ಇವೆಲ್ಲ ಕೆಲವೊಂದಷ್ಟು ಕನ್ಫ್ಯೂಸ್ಗಳಾಗಿ ಗೊಂದಲ ಆಗೈತೆ. ಈಗ ಇಲ್ಲಿ ಸತ್ಯ ಏನೈತೆ, ದೈವಗಳ ಹತ್ರ ಯಾವ ಥರ ಇಲ್ಲಿ ಬರ್ಬೇಕು ಬರೋರು, ಚಿಕ್ಕದಾಗಿ ಒಂದು ನೀನು ನಿಮ್ಮ ದೇವಸ್ಥಾನದ ಬಗ್ಗೆ ಇಲ್ಲಿಗೆ ಬರಬೇಕಂದ್ರೆ ಇಷ್ಟೆಲ್ಲ ನಂಬಿಕೆ ಇಟ್ಕೊಂಡ್ಬರ್ಬೇಕು ಅಂತ ಹೇಳೋದು ಏನು ಹೇಳ್ತೀರಾ?
ನಮ್ಮ ದೇವಸ್ಥಾನ ಹತ್ರ ನಂಬಿಕೆ ಇಟ್ಕೊಂಡು ಬಂದರೆ ಅವ್ರಿಗೆ ಯಾವ ನೋವು ಇರಲ್ಲ.
ಹ್ಞೂ
ಇಲ್ಲಿ ಸ್ಪಾಟ್ ನೋವು ತೆಗೆದೇ ನಾನು ಆಚೆಗೆ ಕಳಿಸಿರೋದು.
ಹ್ಞೂ ಹ್ಞೂ
ಯಾರು ಇವಾಗ ನನ್ಗೆ ನೋವು ಇನ್ನೊಂದು ಅಂತೇಳಿ ಬಂದರೆ ನಾನು ಫ್ರೀಗೆ ತಕ್ಕೊಡ್ತೀನಿ, ಒಂದು ಕಿತ್ತ ನಾನು ಇದು ಮಾಡ್ಕೊತೀನಿ ಅಷ್ಟೇ, ಬಿಟ್ಟರೆ ಎಷ್ಟು ಕಿತ್ತನ ಬರಲಿ ಅವ್ರಿಗೆ ಫ್ರೀ ತೆಗೆದು ಕೊಡ್ತೀನಿ.
ಹ್ಞೂ ಹ್ಞೂ
ನಮ್ಮ ದೇವಸ್ಥಾನ ಹತ್ರ ಒಂದು ಸರಿ ಬಂದವರು ಎಷ್ಟು ಕಿತ್ತನ ನಿಮ್ಗೆ ನೋವಿದ್ರೆ ಬಂದರೆ ನಾನು ಫ್ರೀ ತೆಗೆದು ಕೊಡ್ತೀನಿ.
ಹ್ಞೂ ಹ್ಞೂ
ನಾವಿಲ್ಲಿ ನೋವು ತೆಗೆದು ಕಳಿಸಿರ್ತೀರಿ, ನಾವೇನು ಮದ್ದು ಕೊಡಲ್ಲ, ಮಾತ್ರೆ ಕೊಡಲ್ಲ, ಔಷಧಿ ಕೊಡಲ್ಲ.
ಹ್ಞೂ ಹ್ಞೂ
ನಿಂಬೆಹಣ್ಣಲ್ಲಿ ನೋವು ತೆಗಿತೀನಿ, ದೇವ್ರು ತೆಗಿತಾರೆ ಇಲ್ಲಿ.
ಹ್ಞೂ
ದೇವ್ರುಗಳು ಎಲ್ಲ ಅವರು ಇದೆಲ್ಲ ಕೆಟ್ಟಿದ್ದಾಗಿರಲಿ, ಇನ್ನೊಂದಾಗಿರಲಿ, ಮತ್ತೊಂದು ಕೆಟ್ಟಿದ್ದು ಏನೇ ಆಗಿರಲಿ, ಅವ್ರಿಗೆಲ್ಲ ತೆಗೆದು ಮೋಹಿನಿ ಇರಲಿ, ಗ್ರಹ ಇರಲಿ, ಚೌಡಿ ಇರಲಿ, ಎಲ್ಲ ತೆಗೆದಿದ್ದೀನಿ.
ಹ್ಞೂ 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 ಹ್ಞೂ
ನಾನು. ಇಲ್ಲಿ ನೋವು ಹೋಗ್ತದೆ, ಅಲ್ಲಿ ಯಾರಿಗೋ ಒಬ್ಬೊಬ್ರಿಗೆ ಅಕಸ್ಮಾತ್ ಸಣ್ಣ ಪುಟ್ಟ ಒಬ್ರಿಗೆ ನೋವು ಬಂದರೆ ಅವ್ರು ಬಂದು ಇನ್ನೂ ಒಂದು ಸರಿ ತೋರಿಸ್ಕೊಂಡು ಹೋಗ್ಬೋದು.
ಹ್ಞೂ
ನಾನು ಕಾಸು ಪದೇ ಪದೇ ನಾನು ಕಾಸು ತಗೊತಾ ಇಲ್ಲ ಯಾರ ಹತ್ರನೂ, ಅವ್ರು ಬಂದವ್ರ ಹತ್ರ.
ಹ್ಞೂ ಹ್ಞೂ ಈಗ ನೀವು ಇವಾಗ ಕೆಲವ್ರಿಗೆ ಆತ್ಮಗಳ ಸಮಸ್ಯೆಗಳಿರ್ತಾವಲ್ಲ, ಎಲ್ಲರೂ ಕೆಲವು ಕಡೆ ಬೇರೆ ಕಡೆ ಒಂದು ತಾಯ್ತಗಳು ಮಾಡಿಕೊಡ್ತಾರೆ.
ಬಂದು ತೋರ್ಸ್. ಹ್ಞೂ ಹ್ಞೂ
ಆತ್ಮಗಳ ಸಮಸ್ಯೆನೋ ಇನ್ನೊಂದು ಇಲ್ಲ ಒಂದು ದಾರನಾದರೂ ಕೈಗೆ ಕಟ್ಬಿಟ್ಟು ಕಳಿಸ್ತಾರೆ, ಕೈಗೋ ಕಾಲಿಗೋ.
ಹ್ಞೂ ಹ್ಞೂ
ನೀವು ಈ ಥರ ಅವ್ರಿಗೆ ಸೇಫ್ಟಿ ಏನಾನ ಕಟ್ಕೊಡ್ತೀರಾ, ಮಾಡಿಕೊಡ್ತೀರಾ ತಾಯ್ತನೋ ಇಲ್ಲ ದಾರನೋ?
ಈಗ ದೇವರೇ ಬಂದು ತೆಗೆದಿರೋವಾಗ ಸೇಫ್ಟಿ ಏನು ಬೇಕಾಗಿಲ್ಲ ಅವ್ರಿಗೆ. ಬೇಕು ಅಂದರೆ ಒಂದು ಒಂದು ದಾರ ಕಟ್ಬೋದು, ಕಟ್ಟ ನಾವು ಕಟ್ಕೊಡೋಣ ಬೇಕಾದರೆ.
ಹ್ಞೂ, ಅಲ್ಲ ಇಲ್ಲಿ ತೆಗಿತಾರಲ್ಲ, ಮತ್ತೆ ತಿರ್ಗಾ ವಾಪಸ್ ಬರುತ್ತಲ್ಲ. ಹ್ಞೂ
ಅಮ್ಮವರು ಏನೂ ಹೇಳಿಲ್ಲ, ನಾವೇ ತೆಗಿತಿದ್ದಾರಲ್ಲ, ಅವ್ರಿಗೇನು ತೊಂದರೆ ಆಗ್ತಾಯಿಲ್ಲ ಅಂತ.
ಹ್ಞೂ ಹ್ಞೂ
ಬನ್ನಿ, ಅಕಸ್ಮಾತ್ ಯಾರನ್ನ ಅಪ್ಪಿ ತಪ್ಪಿ ನೋವು ಸಣ್ಣ ಪುಟ್ಟ ನೋವು ಬಂದರೆ ದೇವ್ರ ಹೆಸ್ರು ಹೇಳ್ಕೊಂಡು ಅವರು nagarajappa ಹೇಳಿದ್ರು ಅಂತೇಳಿ ಒಂದು ಡೇಟ್ ಹಾಕ್ಕೊಂಡ್ರು ಹೋಗುತ್ತೆ.
ಹ್ಞೂ
ಏನೋ ಇಲ್ಲಿ ಬಂದು ಹೋದ್ಮೇಲೆ ಅರ್ಥ ಆಯ್ತಾ?
ಇವ ಓಕೆ. ಇವ್ ಇವಾಗ ಇಲ್ಲಿ ಮುಖ್ಯವಾಗಿ nagamma ಮತ್ತು naga choudeshwaramma ಎರಡು. ಇವಾಗ ಅದೊಂದು ಗರ್ಭಗುಡಿ ಐತೆ, ಆಮೇಲೆ ಇಲ್ಲಿ ನಾಗರಕಲ್ಲು ಹಾಕಿದ್ದೀರಾ, ಮಾರಮ್ಮನ.
ಮಾರಮ್ಮ ಇದ್ದಾರಲ್ಲ, ಮಾರಮ್ಮ ಮಾರಮ್ಮ ಅವರೇ.
ಸೊ ಇನ್ನು ಮಿಕ್ಕಿದ್ದು ದೇವರುಗಳದ್ದು ಏನೂ ನೀವು ಮಾಡಿಲ್ಲ ಇಲ್ಲಿ, ಯಾಕೆ?
ಎಲ್ಲ ದೇವ್ರುಗಳು ಮಾಡ್ಕೊಂಡು ಕುತ್ಕೊಳಕ್ಕೆ ಇಲ್ಲಿ ಆಗಲ್ಲ. ಎಲ್ಲ ದೇವ್ರುಗಳು ಇಲ್ಲೇ ಬಂದು ವಾಸ ಇರಲ್ಲ, ಅವ್ರು ಬಂದು ತೆಗೆದು ಕೊಡ್ತಾವ್ರಲ್ಲ.
ಹ್ಞೂ
ನಮ್ಮದು ಯಾವುದಾದ್ರೂ ಕಂಪ್ಲೇಂಟ್ ಇದ್ದರೆ ಹೇಳಿ ನೀವು.
ಹ್ಞೂ
ಕಂಪ್ಲೇಂಟ್ ಅವರು ಕನ್ಫ್ಯೂಸ್ ಮಾಡಿ ಮಾತಾಡೋದು ಬೇಡ ಅಂತ ಹೋದವ್ರದ್ದು ಅವ್ರು ಬಿಡಿ, ತೆಗಿಸ್ಕೊಂಡ್ರು ಹೋಗಿರೋ, ತೆಗಿಸ್ಕೊಂಡವ್ರದ್ದು ನೋವಿದ್ರೆ ಬನ್ನಿ, ನಾನು ತಕ್ಕೊಡ್ತೀನಿ.
ಹ್ಞೂ ಹ್ಞೂ
ಏನೇ ನಿಮ್ಗೆ ತೊಂದರೆ ಇರಲಿ, nagarajappa ಮೇಲೆ ದೂರ ಹೇಳೋದು ಬೇಡ.
ಹ್ಞೂ ಹ್ಞೂ
ನೀವು ಬಂದು ಈಗಪ್ಪ ನಮ್ಗೆ ನಾನು ಬಂದಿದ್ನಿ ಇಲ್ಲಿ, ನನಗಿಂತ ನೋವಿದೆ ತೆಗೆದುಕೊಡಿದ್ರೆ ನಾನು ತೆಗೆದುಕೊಡ್ತೀನಿ, ಕಾಸು ತಗೊಳಲ್ಲ.
ಹ್ಞೂ
ಹ್ಞೂ ನಾನು ಅಷ್ಟೇ ಮಾತಾಡ್ತಾಯಿದ್ದೀನಿ ಬಿಟ್ಟರೆ ಬೇರೆ ನಾನೇನು ಮಾತಾಡಲ್ಲ.
ಹ್ಞೂ
ಇಲ್ಲ ಯಾರಾನ ನಿಮ್ಗೆ ದೂರ ಹೇಳಿ ಅದು ಇದು ನಮ್ಗೆ ಹಂಗೆ ತೆಗೆದ್ನು ಹಂಗೆ ಮಾಡಿದ್ನು ಹಿಂಗೆ ಮಾಡಿದ್ನು ಅಂದಿರೋರು ಇದ್ದರೆ ಹೇಳಿ. ಯಾವಾರೋ ಹ್ಞೂ ಹಾಂ
ಇವಾಗ ಒಂದು ಪ್ರಶ್ನೆ ನನಗೆ, ನೀವು ನಿಂಬೆಹಣ್ಣಲ್ಲಿ ಒಂದು ಅವ್ರಿಗೆ ಬೆನ್ನಿಗೋ ಕಾಲ್ಗೋ ಎಲ್ಲ ತಟ್ಕೊಂತ ಬರ್ತೀರ, ಅವ್ರ ಮೈ ಮೈನ ತ ಮೈಯಲ್ಲಿರೋ ನೋವು ತೆಗಿತೀನಂತ.
ಹ್ಞೂ
ಇವಾಗ ಅದು ನಿಮ್ಮ ಒಂದು ಶಕ್ತಿ, ನೀವು ಜೋರಾಗಿ ಹಾಕಿದ್ರೆ ಕೆಲವ್ರಿಗೆ ಅದು ತಡ್ಕೊಳ್ಳೋ ಶಕ್ತಿ ಇರಲ್ಲ, ಮೈಗೆ ಜೋರಾಗಿ ಹೊಡಿತಾರೆ ಇವರು ಅನ್ನೋ ಥರ.
ಹ್ಞೂ
ನೀವು ಅಷ್ಟು ಜೋರಾಗಿ ಯಾಕೆ ಹೊಡಿಬೇಕು? ಸುಮ್ಮನೆ ಆಯಿತು ಒಂದು ನಿಂಬೆಹಣ್ಣಲ್ಲಿ ಹಿಂಗೆ ನೀವಿಸ್ಕೊಂಡು ಹೋಗ್ಬೋದಲ್ಲ.
ಹಂಗೆಲ್ಲ ನಿಲ್ಲಿಸ್ಕೊಂಡು ಹೋದರೆ ನಿಲ್ಲಿಸ್ಕೊಂಡು ಹೋದರೂ ಹೋಗುತ್ತೆ.
ಹಾಂ
ಸ್ವಲ್ಪ ಇನ್ನೂ ಏನಾನ ಅಷ್ಟೋ ಇಷ್ಟೋ ಇದ್ದರೆ ಕ್ಲಿಯರಾಗಿ ಹೋಗಲಿ ಅಂತ ನಾನು ಮಾಡ್ತೀನಿ ಅಷ್ಟೇ ಬಿಟ್ಟರೆ
ಹ್ಞೂ ಅಲ್ಲ, ತಟ್ಟೋದು ಅದು ಕೆಲವ್ರಿಗೆ ನೋವು ಕೊಡ್ಬೋದೇನೋ ಅಂತ.
ಏನು ನೋವು ಕೊಡ್ತಾಯಿಲ್ಲ ಯಾರೂ. ನೋವಂತ ಯಾರೋ ಒಬ್ಬರೋ ಇಬ್ಬರೋ ಮೂರು ನಾಲ್ಕು ಜನ ಹೇಳಿರ್ಬೋದು ಅಷ್ಟೇ ಬಿಟ್ಟರೆ ಈ ಬಂದಿರೋರ ಪೈಕಿ ಯಾರೂ ನಮ್ಮ ಕ ನೋವಾತಾದಿ ನೋವು ಈ ಥರ ಇದು ಮಾಡಬೇಡ ಅಂತ ಯಾರೂ ಹೇಳಿಲ್ಲ.
ಹ್ಞೂ ಬಟ್ ತಟ್ಟೋದು ಬೇಡ ಅಂತಂದರೆ ಬರೀ ನೀವುಳಿಸ್ಬಿಟ್ಟು ನೀವು ಅದನ್ನು ಮಾಡ್ಬೋದಾ?
ನಿಲ್ಲಿಸ್ಬಿಟ್ಟು ಮಾಡಿದ್ರೆ ಅಕಸ್ಮಾತ್ ತಿರ್ಗಾ ಬಂದರೆ ಏನು ಮಾಡ್ತೀರಿ?
ಹಾಂ
ಅವ್ರಿಗೆ ನರಗಳು ಒಂದರ ಮ್ಯಾಗ ಒಂದು ಹಾಕಿರ್ತವೆ.
ಹ್ಞೂ
ಈಗ ಮೊಣಕಾಲಲ್ಲಿ ಒಂದು ಈ ಚಿಪ್ಪಡಿಲಿ ನರಗಳು ಬಂದು ಇಲ್ಲಿ ಜೇಂಟ್ ಆಗಿರ್ತವೆ ಒಂದರ ಮ್ಯಾಗ ಒಂದು, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಆ ಜೇಂಟ್ ಆಗಿದ್ದರೆ ನೋವು ತಿರ್ಗಾ ಇಲ್ಲಿಂದ ಹೋಗ್ತಾನೆ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ನಾವು
ಯಾರಿಗಾದರೂ ಆ ಥರ ಮಾಡಿ ನೋಡಿದ್ರಾ, ಟ್ರೈ ಮಾಡಿದ್ರಾ?
ಜ
ಸುಮ್ಮನೆ ನಿಂಬೆಹಣ್ಣನ್ನು ಸುಮ್ಮನೆ ಇವಾಗ ಒಂದು ನಿಂಬೆಹಣ್ಣು ಇವಾಗ ಕೈಯಲ್ಲಿ ಇರುತ್ತೆ, ಅದನ್ನು ಸುಮ್ಮನೆ ಹಿಂಗೆ ಇದು ಮಾಡೋದು.
ಈಗ ನಿಮ್ಮ ನಿಮ್ಮ ಮುಂದೆನೇ ನಿಮ್ಮ ಮುಂದೆನೇ ಭಾನುವಾರ ಹೊತ್ತು ಎಷ್ಟೋ ಜನ ತೆಗಿಸ್ಕೊಂಡು ತೆಗಿಸ್ಕೊಂಡು ಓಡಿದ್ದಾರಲ್ಲ, ಸುಮ್ಮನೆ ಹಿಂಗಂತಾನೆ ಹೋಗಿದೆಯಲ್ಲ, ನಿಮ್ಮ ಮುಂದೆ ಹೋಗಿದೆಯಲ್ಲ, ತಿರುಗಿ ಯಾಕೆ ಸ್ವಲ್ಪ ಬಂದರೆ ಬರ್ಕೂಡ್ದು ಅಂತ ನಾವು ಮಾಡ್ತಾಯಿದ್ದೀರಿ.
ಅಲ್ಲ, ಬಟ್ ನೀವು ತಟ್ಟಬಾರ್ದು. ಹಾಂ, ಅಷ್ಟೇ ಅನ್ ಅಷ್ಟೇ ಅಷ್ಟೇ ಅಂದರೆ ಸಾಕು. ಹಾಂ. ಹ್ಞೂ ಹ್ಞೂ.
ಹ್ಞೂ ಪದೇ ಪದೇ ಬರೋದು ಬೇಡ ಅಂತ.
ಕೆಲವ್ರಿಗೆ ಯಾಕಂದರೆ ಈ ಮುಜ್ ಮುಜುಗರ ಆಗ್ಬೋದು ಅಂತ.
ಕೆಲವ್ರಿಗೆ ಏನಾಗ್ತದಂದರೆ ಇಲ್ಲಿ ಇದರಲ್ಲಿ ಮೀನ್ಕಂಡಲ್ಲಿ ಜಾಸ್ತಿ ನೋವು ಇರ್ತದೆ, ಹಿಂದ್ಗಡೆ ಒಂದೊಂದು ಏಟು ಹಾಕ್ತೀರಿ, ಈ ಬೆನ್ನಲ್ಲಿ ಜಾಸ್ತಿ ಇರ್ತದೆ, ಅವ್ರಿಗೆ ಒಂದೊಂದು ಏಟು ಹಾಕ್ತೀರಿ, ಗೊತ್ತೈತೆ.
ಹ್ಞೂ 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 ಹ್ಞೂ
ನರಗಳು ಒಂದ್ರ ಮ್ಯಾಗ ಒಂದು ಕುಂತ್ಕೊಂಡಿದ್ರೆ ನನ್ನ ಕೈ ಮುಟ್ಟಿ ನಿಂಬೆಹಣ್ಣಲ್ಲಿ ಹಿಂಗಂದರೆ ಅದು ಒಂದು ನರಗಳು ಜ ಇದು ಬಿಟ್ಟೋಗ್ತದೆ, ಅದು ಗಂಟಾಕಿರೋದು ಹಿಂಗೆ ಒಂದ್ರ ಮ್ಯಾಗೊಂದು, ಅದು ಪಕ್ಕ ಹೋಗ್ಬಿಡ್ತಾವೆ.
ಹ್ಞೂ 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 ಹ್ಞೂ.
ಆವಾಗ ಸಲೀಸಾಗಿ ಕ್ಲೀನ್ ಆಗ್ತದೆ. ಆಗ ಏಟು ಹಾಕಿಲ್ಲ ಅಂದರೆ ಹಿಂಗಂದ್ರೆ ನೋವು ಹೋಗಿಬಿಡ್ತು ಅಂತ ಹೋಗ್ತಾರೆ, ತಿರ್ಗಿ ಅಲ್ಲಿ ನೋವು ಬಂತು ಅಂದರೆ ತಿರ್ಗಿ ಅವ್ರಿಗೆ ಬಾಧೆ ಆಗ್ತದೆ.
ಓಕೆ.
ಏಟು ಹಾಕಿದರೆ ಒಂದ್ರ ಮ್ಯಾಗ ಒಂದು ನರ ಕುಂತ್ಕೊಂಡಿರ್ತಾವೆ ಬೆನ್ನಲ್ಲಿ, ಕೆಲವ್ರಿಗೆ ಜಾಸ್ತಿ ಬಗ್ಗಕ್ಕೆ ಹೇಳೋಕ್ಕಾಗಲ್ಲ, ಅಂಥವ್ರಿಗೆ ಒಂದೊಂದು ಏಟು ಹಾಕೇಬೇಕು.
ಹ್ಞೂ ಹ್ಞೂ. ಈಗ ಅವರು ನಿಂಬೆಹಣ್ಣು ತೊಗೊಂಡು ಅವರೇ ಬರಬೇಕಾ? ಏನೇನು ತರಬೇಕಾ ಅವರು ಇಲ್ಲಿಗೆ ಬರಬೇಕಾದ್ರೆ?
ಅವ್ರು ಬರ್ಬೇಕಂದ್ರೆ ಪೂಜೆ ಸಾಮಾನು ತಗೊಂಡು ನಿಂಬೆಹಣ್ಣು ತಗೊಂಡು ಬರಬೇಕು.
ಎಷ್ಟು?
ಒಂದು ಏಳು ನಿಂಬೆಹಣ್ಣು ತರಬೇಕು, ಗೊತ್ತಾಯ್ತಾ.
ಹ್ಞೂ ಹ್ಞೂ
ಸೌತೆಕಾಯಿ ತೆಂಗಿನಕಾಯಿ ತಂದರೆ ಅವ್ರಿಗೆ ಸಪ್ರೇಟ್ ಇನ್ನೊಂದು ಮಾಡ್ಕೊಡ್ತೀನಿ. ಎರಡನೇ ಕಿತ್ತು ಬರೋರು ಆ ಥರ ತಗೊಂಬರ್ಬೇಕು. ಒಂದೇ ಕಿತ್ತ ಬ ಒಂದು ಕಿತ್ತಿಗೆ ಹೋಗಿರೋರು ಏನು ತರೋಷ್ಟಿರಲ್ಲ, ಎರಡನೇ ಕಿತ್ತು ಬರೋರ್ಗೆ ಇನ್ನೊಂದು ಥರ ಮಾಡ್ತೀನಿ ನಾನು.
ಹ್ಞೂ ಹ್ಞೂ
ಅದಕ್ಕೊಂದು ಕರ್ಪೂರಗ್ಲಿಕ್ಕಿ ಎಲ್ಲ ಒಂದು ಏಳು ಕರ್ಪೂರ ತರಬೇಕು, ಒಂದು ಒಂದು ಪ್ಯಾಕೆಟ್ ಕರ್ಪೂರ, ಒಂದು ಅಂದರೆ ಐದು ಆರು ಇರೋದು ಸಾಲಲ್ಲ, ಒಂದು ಏಳು ಎಂಟು ಇರಬೇಕು.
ಹ್ಞೂ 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 ಹ್ಞೂ
ಕರ್ಪೂರ ಇರಬೇಕು, ಒಂದು ತೆ ಸೌತೆಕಾಯಿ, ಒಂದು ತೆಂಗಿನಕಾಯಿ, ಏಳು ನಿಂಬೆಹಣ್ಣು, ಕರ್ಪೂರ ಅವರೇ ತಗೊಂಬರ್ಬೇಕು.
ಹ್ಞೂ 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 ಹ್ಞೂ.
ಅವ್ರಿಗೆ ಸಪ್ರೇಟ್ ಥರ ಮಾಡಿ ಅದನ್ನು ಅವರೇ ಸುಮ್ಮನೆ ಹಿಂಗಂದ್ರೂ ಹೋಗ್ತದೆ ಆಮೇಲೆ, ಗೊತ್ತಾಯ್ತು.
ಹ್ಞೂ.
ಆ ಥರ ಮಾಡಿ ಪೂಜೆ ಹಾಕ್ತೀನಿ ನಾನು.
ಈಗ
ಪೂಜೆ ಹಾಕೋದೇನಿಲ್ಲ, ನಾನು ಮಂತ್ರ ಹಾಕೋದು ಪೂಜೆ ಹಾಕೋದು ಅವತ್ತಿಂದ ಮಾಡಿಲ್ಲ, ಇವತ್ತು ಮಾಡಲ್ಲ.
ಹ್ಞೂ.
ದೇವ್ರು ಕೇಳ್ತೀರಿ, ನೋವು ತೆಗಿತಾ ಇದ್ದೀರಿ ತಾನೆ, ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟೋ ನೋಡಿದ್ದೀರಿ ಕೇಸುಗಳು.
ಈಗ ನಿಮ್ಮ ಪರ್ಸ್ನಲ್ಲಾಗಿ ನಿಮ್ಮ ಬಗ್ಗೆ ಇವಾಗ ಎಲ್ಲಡಿಕೆ ನಿಮ್ಮ ಬಾಯಲ್ಲಿ ಯಾವಾಗಲೂ ಎಲ್ಲಡಿಕೆ ಹಾಕ್ಕೊಂಡೇ ನೀವು ಈ ಕೆಲಸ ಮಾಡ್ತೀರಿ.
ಹ್ಞೂ
ಎಲ್ಲಡಿಕೆನ ನೀವು ಬಿಟ್ಟೇ ಇಲ್ಲ. ಯಾಕೆ ಎಲ್ಲಡಿಕೆ ಅನ್ನೋದು ನೀವು ಬಾಯಲ್ಲಿ ಯಾವಾಗಲೂ ಇರಬೇಕು?
ಅಮ್ಮನೇ ತಕ್ಕೊಟ್ಟಿರೋದು ಎಲೆ ಅಡಿಕೆ.
ಯಾಕೆ ಹೆಂಗಿದು ಎಮ್ ಎಲ್ಲಡಿಕೆಗೆ ನಿಮಗೆ ಏನು ಸಂಬಂಧ?
ಎಲೆ ಅಡಿಕೆ ನಾನು ಕಷ್ಟ ಕಷ್ಟ ಬಂದಾಗ ಅಮ್ಮನೇ ಬಂದು ಅಂಗಡಿಗೆ ಕರ್ಕೊಂಡೋಗಿ ಎಲೆ ಅಡಿಕೆ ತಕ್ಕೊಟ್ಟಿದ್ದು.
ಹೌದಾ?
ಹಾಕು ಎಲೆ ಅಡಿಕೆ ಅದೇನೋ ಅಂತ ಬಂದ್ಲು, ಇಲ್ಲ ಅಂದೆ.
ಹಾಂ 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 ಹಾಂ.
ಆಮೇಲೆ ಎಲೆ ಅಡಿಕೆ ಆಯಮ್ಮನೇ ತಕ್ಕೊಟ್ಟು ಆಯಮ್ಮನೇ ನನ್ನ ಪಕ್ಕದಾಗ ರೆಡಿ ಮಾಡಿ ಅವತ್ತು ಅಲ್ಲಿ ನಾನು ಮಲಗ್ತೀನಿ ಇಲ್ಲಿ ಮಲಗು ಅಂತೇಳಿ ಅವತ್ತು ಇದು ಮಾಡಿದ್ದು.
ಹ್ಞೂ ಹ್ಞೂ.
ಅವತ್ತಿನಿಂದ ನಾನು ಎಲೆ ಅಡಿಕೆ ಹಾಕೇ ಹಾಕ್ತೀನಿ. ಎಲೆ ಅಡಿಕೆ ಹಾಕ್ದಿದ್ದು ನನ್ನ ಕೆಲಸನೇ ಮಾಡ್ತಾಯಿಲ್ಲ.
ಏನು ಶಕ್ತಿ ಬರುತ್ತಾ ಎಲ್ಲಡಿಕೆ ಹಾಕಿದ್ರೆ? ಏನು ಬರುತ್ತೆ ನಿಮಗೆ
ನನಗೆ ಒಂದು ಶಕ್ತಿ ಅದು.
ಎಲ್ಲಡಿಕೆ ಹಾಕ್ಕೊಂಡ್ರೆ?
ಹಾಂ, ಅಮ್ಮನ ಶಕ್ತಿನೋ ನನಗೆ ಶಕ್ತಿನೋ, ಅಮ್ಮ ನಮ್ಮ ಹಿಂದೆಯೇ ಇರ್ತಾರೆ ಬಿಡಿ, ಇಲ್ಲಾಂದ್ರೆ ನಾವು ಹಿಂಗೆ ಅಂದ್ಬಿಟ್ರೆ ಹೋಗಲ್ಲ ನಾವು.
ಹ್ಞೂ ಹ್ಞೂ
ಇವಾಗ ನಾನು ಯಾವತ್ತೂ ಒಂದು ಪೂಜೆ ಹಾಕಿರಲ್ಲ ಯಾರಿಗೂ.
ಹ್ಞೂ
ಯಾವತ್ತೂ ನೋಡಿದ್ದೀರಾ ನೀವು ಪೂಜೆ ಹಾಕಿರೋದು?
ಹ್ಞೂ. ಇಲ್ಲ.
ನೀವು ಇಷ್ಟು ವರ್ಷಗಳಿಂದ ಬರ್ತಾಯಿದ್ದೀರಿ, ಒಂದು ಪೂಜೆ ಹಾಕಿಲ್ಲ, ಒಂದು ನಿಂಬೆಹಣ್ಣು ಉಜ್ಕಪ್ಪ ಅಲ್ಲಿ ಉಜ್ಕ ಇಲ್ಲಿ ಉಜ್ಕ ಅಂತ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನೋವು ಇಲ್ಲಿ ಹೋಗಿ ಹಾಗೆ ಹೆಂಗೆ ಹೋಗ್ತಾಯಿದೆ.
ಹ್ಞೂ ಹ್ಞೂ
ಅಮ್ಮ ಶಕ್ತಿ, ಅಮ್ಮ ನಮ್ಮ ಹಿಂದೆ ಇರ್ತಾರೆ.
ಹ್ಞೂ ಹ್ಞೂ
ಅಮ್ಮ ಹಿಂದೆ ಇರೋದಕ್ಕೇ ನಮಗೆ ಇಲ್ಲಿ ನನ್ನ ಕೈಯಾಗ ಹಿಂಗೆ ಮಾಡಿಸ್ತಾ ಇರೋದು. ಇಲ್ಲಾಂದರೆ ಇವಾಗ ಇಷ್ಟು ಕಿತಾಬ್ ಬಂದಿದ್ದೀರಿ ನೀವು, ನನಗೆ ನೋವು ಹೋಗಿಲ್ಲ ಅಂತ ಯಾರಾದರೂ ಹೋಗಿದ್ರೆ ಕೇಳಿದ್ದೀರಾ ನೀವು?
ಹ್ಞೂ ಹ್ಞೂ.
ಆ, ನಾಗಚೌಡೇಶ್ವರಮ್ಮನ ನಿಮ್ಮ ಜೊತೆಯಲ್ಲಿ ಇವಾಗ ಇದು
ನಾಗ ಚೌಡೇಶ್ವರಮ್ಮ ಅಲ್ಲ, ಎಲ್ಲರೂ ಇದ್ದಾರೆ. ನಾಗ ಚೌಡೇಶ್ವರಮ್ಮ
ಅಲ್ಲ, ಈಗ ಅಮ್ಮ ಅಂತ ಹೇಳ್ತಾ ಇದ್ರಲ್ಲ, ಅವ್ರ ಹೆಸರು?
ನಾಗ ಚೌಡೇಶ್ವರಮ್ಮನೇ. ಆಯಮ್ಮನ ದೇವಲೋಕದಾಗ ಇರ್ತಾಳೆ.
ಓಕೆ ಓಕೆ.
ಹ್ಞೂ, ಆಯಮ್ಮನ ದೇವಲೋಕದಾಗಿನಿಂದ.
ಎಷ್ಟು ವರ್ಷದ ಹಿಂದೆ ಅವರು ನಿಮಗೆ ಕಾಣಿಸಿದ್ದು? ಎಷ್ಟು ವರ್ಷದ ಹಿಂದೆ ಅವ್ರು ನಿಮಗೆ ಕಾಣಿಸಿದ್ದು?
ಅಮ್ಕೊಂದು ಐದು ಆರು ವರ್ಷ ಆಗಿದೆ ಅವ್ರು ಕಾಣಿಸಿ.
ಹಾಂ ಹಾಂ. ಅವಾಗ ಫಸ್ಟ್ ಬಿಗಿನಿಂಗ್ ನಿಮಗೆ ಕಾಣಿಸ್ಕೊಂಡಿದ್ದು ಒಂದ್ಸರಿ ವಿಡಿಯೋ ನಾನು ಮಾಡಿದ್ದೆ ಅವಾಗ.
ಹ್ಞೂ.
ಆ, ಚಿಕ್ಕದಾಗಿ ಹೇಳಿ, ಆ ಥರ ಯಾವ ಥರ ಅವ್ರು ನಿಮ್ಗೆ ಕಾಣಿಸ್ಕೊಂಡ್ರು?
ಅವರು ನನಗೇನೋ ಕಷ್ಟ ಬಂತು, ನಾನು ಒಂದು ದೇವಸ್ಥಾನಕ್ಕೆ ಹೋದೆ.
ಹ್ಞೂ ಹ್ಞೂ
ಆ ದೇವಸ್ಥಾನದಲ್ಲಿ ನನಗೆ ಅವರು ಅವ್ರ ಹಿಂದೆ ಓಡ್ತಾ ಇರ್ಬೇಕು. ನಾವು ಹೇಳ್ಕ ಅವ್ರು ಏನು ಹೇಳಿದ್ರು, ಸುಳ್ಳು ಹೇಳಿದ್ರು ಹ್ಞೂ ಅನ್ಬೇಕು, ನಿಜ ಹೇಳಿದ್ರು ಹ್ಞೂ ಅನ್ಬೇಕು.
ಹ್ಞೂ
ಏನೇ ಅಂತಲೇ ಹ್ಞೂ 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 ಅನ್ಕೊಂಡು ಹೋಗ್ತಾ ಇದ್ದರೆ ಸ್ವಲ್ಪ ದೂರ ಹೋಗ್ಬೋದು.
ಹ್ಞೂ
ಇಲ್ಲಾಂದರೆ ಇನ್ನೊಂದು ವ- ಇನ್ನು ಮೂರು ವಾರ ಬಾ ಅಂತಾರೆ, ಇನ್ನು ಮೂರು ವಾರ ಬಾ ಅಂತ ಇದ್ರು.
ಹ್ಞೂ ಹ್ಞೂ
ಆ ದೇವಸ್ಥಾನದಾಗ ಹೋಗಿ ನಾನೇನು ಮಾಡಿದೆ, ಅಮ್ಮನ ತಾವೇ ಹೋಗಿ ಕೂತ್ಕೊಂಡು ಕೇಳ್ಕೊಂಡೆ, ಏನಮ್ಮ ನೀನು ನನ್ನ ಕಷ್ಟ ನಿವಾರಿಸ್ಕೊಡ್ತೀಯಿಲ್ಲ ಅಂತ.
ಹ್ಞೂ
ಆ ಪೂಜಾರಿ ಏನು ಮಾಡಿದ್ರು ನನಗೆ, ಇನ್ನು ಮೂರು ವಾರ ಆಗಲ್ಲ ಅಂದ.
ಹ್ಞೂ
ಭಾಷೆ ಕೊಡು, ನಾನು ಸರಿ ಮಾಡಿಕೊಡ್ತೀನಿ ಅಂತಂದಿದ್ದು.
ಹ್ಞೂ ಹ್ಞೂ
ಅದ್ರ ನಿಂಕ ನನಗೆ ಒಂದು ದಿನದಾಗೆ ಎಲ್ಲರಿಗೂ ಸರಿ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಹೇಳಿದ್ಕ ಅವರು ಇಲ್ಲ, ಅವರು ಸತ್ತೋಗ್ಬಿಟ್ರು.
ಹ್ಞೂ ಹ್ಞೂ
ಹ್ಞೂ ಅವರು ಪೂಜಾರಿ ಇಲ್ಲ, ಚಿಕ್ಕ ವಯಸ್ಸೇನೆ, ನನ್ಕ ನನ್ನಾಗ ಅರ್ಧ ವಯಸ್ಸು ಅವರು.
ಹ್ಞೂ
ಅವರು ಇಲ್ಲ, ಪಾಪ ಅವ್ರಿಗೆ ಏನಾಯಿತೋ ಗೊತ್ತಿಲ್ಲ, ಅವರು ಇಲ್ಲ ಇವಾಗ. ಹ್ಞೂ ಆ ಥರ ಆಯಿತು. ಅಮ್ಮ ನನ್ನ ಹಿಂದೆ ಬಂದ್ಬಿಟ್ಲು.
ಹ್ಞೂ
ನನಗೆ ಬ ಮನ್ಯಾಗ ಬಳೆ ಸೌಂಡ್ ಆಯಿತು, ಎಲ್ಲ ಆಯಿತು. ಅಮ್ಮ ನನ್ಗೆ ಎಲ್ಲ ರೆಡಿ ಮಾಡಿಕೊಡ್ತಾವ್ರೆ. ಈಗ ನಾನು ಯಾರಿಗೂ ಪೂಜೆ ಹಾಕಿರಲ್ಲ, ಯಾರಿಗೂ ಬೇವಿನ ಸೊಪ್ಪು ಇಟ್ಕೊಂಡಿಲ್ಲ, ಯಾರಿಗೂ ಏನೂ ಇಲ್ಲ.
ಹ್ಞೂ
ಒಂದು ಎರಡು ಥರ ಹೇಳ್ಕೊಟ್ಟಾಳೆ, ಎರಡು ಥರ ಮಾಡ್ತೀನಿ. ಜಾಸ್ತಿ ಇನ್ನೂ ಹೋಗದಿರುವಂಥವ್ರಕ ಗಂಜಲ ತಂದು ಸಿಮುಕಿಸ್ತೀರಿ, ಅಷ್ಟು ಬಿಟ್ಟರೆ ನಾವೇನು ಮಾಡ್ತಾಯಿಲ್ಲ. ಏನೋ ಜಾಸ್ತಿ ಅವ್ರಿಗೆ ತೊಂದರೆ ಅಂದರೆ ಅವ್ರಿಗೆ ಏನೋ ಒಂದು ಇದಾಗಿರ್ತದೆ, ಅದನ್ನೀಗ ಗಂಜಲ ಹಾಕಿ ರೆಡಿ ಮಾಡಿದ್ರೆ ಹೋಗ್ತದೆ.
ಯಾವ ಥರ ಅಮ್ಮ ಹೇಳ್ಕೊಟ್ಟಿರೋದು? ಎರಡು ಥರ ಹೇಳ್ಕೊಟ್ಟವ್ರಂತ ಇದೆ.
ಅಮ್ಮ ಹೇಳ್ಕೊಟ್ಟಿರೋದು ಅದೇ ಒಂದು ಥರ ಈ ನಿಂಬೆಹಣ್ಣು ಹಾಕಿ ತೆಗಿತೀರಿ. ಆವಾಗ ಅಕಸ್ಮಾತ್ ತಿರ್ಗಿ ಏನೋ ನೋವುಗಳು ಬಂದರೆ ಇನ್ನೊಂದು ಸರಿ ಬಂದರೆ ಅವರು ಒಂದು ತೆಂಗಿನಕಾಯಿ, ಒಂದು ಸೌತೆಕಾಯಿ, ಒಂದು ಏಳು ನಿಂಬೆಹಣ್ಣು, ಕರ್ಪೂರ ತಗೊಂಬರ್ಬೇಕು. ತಗೊಂಬಂದರೆ ಅವ್ರಕ ಅವೆಲ್ಲ ಕರ್ಪೂರ ಇಕ್ಕಿ ಅದ್ರ ಮೇಲೆಲ್ಲ ಅಂಟಿಸಿ ಅವ್ರಿಗೆ ಇನ್ನೊಂದು ಥರ ನೋವು ತೆಗಿತೀನಿ, ಅವು ಹೊರ್ಟೋಗ್ತದೆ ಎಲ್ಲವನ್ನು ಅವ್ರಿಗೆ.
ಎರಡು ಥರದ್ದು ಹೇಳ್ಕೊಟ್ಟಿರೋದು, ಅದು ಅಮ್ಮನೇ ಹೇಳ್ಕೊಟ್ಟಿರೋದು.
ಹೇಳ್ಕೊಟ್ಟಾರೆ, ಇದೂ ಹೇಳ್ಕೊಟ್ಟಾರೆ. ಗಂಜಲ ಹಾಕೋದನ್ನು ಅವರೇ ಹೇಳ್ಕೊಟ್ಟಿದ್ರು. ಏನಮ್ಮ ಇವ್ರಿಗೂ ನೋವು ಹೋಗೇ ಇಲ್ಲ ಅಂತಂದರೆ ಆ ಗಂಜಲ ಸಿಮ್ಸಪ್ಪ ಅಂತ ಹೇಳ್ಕೊಟ್ಟಾರೆ. ಗಂಜಲ ಸಿಮ್ಸಿದ್ರೆ ಅವರಲ್ಲಿರೋಂಥ ಇದು ಹೋಗ್ತದೆ. ಆವಾಗ ಗಂಜಲ ಒಂದು ಬೇವಿನ ಸೊಪ್ಪಾಗ ಅವ್ರಕ ಸುಮ್ಮನೆ ಗಂಜಲ ಹಾಕ್ಬಿಟ್ಟು ಅದನ್ನು ನಾನು ತೆಗೆದು ತೆಗೆದಿದ್ದೀನಿ, ಹೋಗಿದ್ದೆ.
ಸೊ ಈಗ ಐದು ಐದು ವರ್ಷದ ಹಿಂದೆ ನಿಮಗೆ ಫಸ್ಟು naga choudeshwaramma ಕಂಡಿದ್ದು.
ಕಂಡಿದ್ರು.
ಆಮೇಲೆ ಮತ್ತೆ ತಿರ್ಗಾ ಯಾವಾಗನ ಕಾಣಿಸ್ಕೊಂಡ್ರ?
ಕಾಣಿಸ್ಕೊಂತಾರೆ ಅವರು, ಅವರೇ ಬಂದು ಇಲ್ಲಿ ರೆಡಿ ಮಾಡ್ಕೊಡ್ತಾವ್ರಲ್ಲ.
ಅಲ್ಲ, ಇದು ರೆಡಿ ಮಾಡ್ಕೊಡ್ತಾರೆ, ಅದೆಲ್ಲ ಕಣ್ಣಿಗೆ ಕಾಣಿಸಿರೋ ನಡೀತಾ ಇದೆಯಲ್ಲ, ಮತ್ತೆ ಕಣ್ಮುಂದೆ ಪ್ರತ್ಯಕ್ಷ ಯಾವಾಗಾದ್ರು?
ನಾನು ಹೇಳಿದರೆ ನಮ್ಮಲ್ಲ ಜನ. ನಾನು ಇವಾಗ ದೇವ್ರು ಕಾಣಿಸಿರೋ ಅಂದ್ರೆ ಈಗ ನಾನು ಹೇಳ್ತೀನಿ, ಒಂದು ಹೇಳ್ತೀನಿ, ಈಗ ಮುಸ್ಲಿಂ ಇರು, ನಾನು ಹೇಳ್ತೀನಿ, ಒಂದೇ ಹೇಳ್ತೀನಿ, ಅದನ್ನೇ ಸಾಕು, ಜಾಸ್ತಿ ಏನು ಬೇಡ.
ಬೇಡ.
ಮುಸ್ಲಿಂ ದೇವರು ನಮ್ಗೆ ಕಾಣಿಸಿರು. ಅವರು ಪೂರ್ತಿ ಬಟ್ಟೆ ಕಟ್ಟಿದ್ರು, ಬಟ್ಟೆ ಬಿಚ್ಚಿಬಿಟ್ಟು ಒಂದಿಷ್ಟುದ್ದ ಕೂದಲು ತೋರಿಸ್ಬಿಟ್ಟು ತಿರ್ಗಿ ಗಡ್ಡೆ ಹಾಕ್ಕೊಂಡ್ರು. ಅದನ್ನ ಹೇಳಿದ್ರೆ ಯಾರು ನಂಬ್ತಾರೆ? ನಾನು ಹೇಳಿದ್ದು ಯಾರೂ ನಂಬಲ್ಲ, ಅದನ್ನು ಬಿಟ್ಬಿಡಿ. ನಾವು ಹೇಳಿದ್ದನ್ನ ನಮ್ಮದು ಬೇಡ, ನನಗೆ ದೇವ್ರಲ್ಲಿ ಕಾಣಿಸ್ತಾರ, ನನ್ನ ಹತ್ರ ಮಾತಾಡ್ತಾರ, ಅದನ್ನು ನಾನು ಹೇಳಿದರೆ ಇವನು ತಿಕ್ಕಲ್ ನನ್ನ ಮಗನು ಅಂತಾರೆ. ಅದೆಲ್ಲ ಹೇಳ್ಬಾರ್ದು ನಾವು. ನಮಗೆ ಕಾಣಿಸ್ತಾವ್ರಿ, ನಮ್ಮ ಹಿಂದೆ ಇರ್ತಾರೆ, ನಮ್ಮ ಕೈ ಹಿಂಗಂದ್ರೆ ಹೋಗಿದೆ, ನಿಮ್ಮ ನೋಡಿದ್ದೀರಿ, ನೀವು ಎಷ್ಟೋ ವೀಡಿಯೋಗಳು ಮಾಡಿದ್ದೀರಿ, ಯಾರೂ ನೋವಿದೆ ಅಂತ ಹೋಗಿಲ್ಲ, ಎಲ್ಲ ಹೋಯ್ತು ಅಂತಲೇ ನಿಮ್ಗೆ ಹೇಳ್ಬಿಟ್ಟು ಹೋಗಿದ್ದಾರೆ. ಎಲ್ಲರೂ ಇಲ್ಲಿ ನನಗೆ ನೋವು ಹೋಗಲ್ಲಪ್ಪ ಅಂತ ನಿಮ್ಗೆ ಯಾರಾದರೂ ದೂರ ಹೇಳಿದಾರ ಇವತ್ತು?
ಈಗ naga choudeshwaramma ನಿಮಗೆ ಯಾವ ರೂಪದಲ್ಲಿ ಕಂಡಿದ್ದು?
ಅವರು ಒಂದು ಐದು ತಲೆ ಅವಮ್ಮಗೆ ಬರ್ತಾರೆ, ಕೆಂಪು ಸೀರೆ ಉಟ್ಟಿರ್ತಾರೆ, ಮನುಷ್ಯರ ರೂಪದಲ್ಲೇ ಕೆಂಪು ಸೀರೆ ಉಟ್ಟಿರ್ತಾರೆ.
ಮನುಷ್ಯನ ರೂಪದಲ್ಲೇ,
ಅವ್ರಿಗೆ ಬೇಕಾದ ಜನಕ್ಕೆ ತೋರಿಸಿದ್ದೀನಿ ಅಮ್ಮನ್ನ, ಕೆಂಪು ಸೀರೆನೇ ಉಟ್ಟಿರ್ತಾರೆ. ಐದು ತಲೆ ಅವಮಗ ಬರ್ತಾಳೆ ಅಮ್ಮ. ಎಲ್ಲರೂ ಸಿಂಹ ಮ್ಯಾಗ ಹುಲಿ ಮ್ಯಾಗ ಬಂದರೆ ಅಮ್ಮ ಐದು ತಲೆ ಅವಮಗ ಬರ್ತಾಳೆ, ಗೊತ್ತಾಯ್ತಾ? ಬಂದು ಅಯ್ಯಮ್ಮ ಎಲ್ಲ ರೆಡಿ ಮಾಡ್ಕೊಂಡು ಇದಾಗ್ತಾಳೆ. ನನ್ಕ ನನಗೆ ನೋವು ತೆಗೆಯುವಾಗ ನನಗೆ ಸೋಪ್ ಕುಡಿದು ನನ್ನ ಮುಟ್ಟಬಾರ್ದು ಅಂತ ಹೇಳಿದ್ಲು ಅಮ್ಮನು. ನನಗೆ ಅಮ್ಮ ಮಂತ್ರಗಳಾಕಿ ಇದು ಮಾಡಿದಾಗ ಮಾತ್ರ ನನಗೆ ಹೊರಗೆ ಬೇಡ, ನನಗೆ ಮುಟ್ಟಬೇಡ ಅಂತ ಅಮ್ಮ ಹೇಳಿದರು. ಎಲ್ಲ ರೆಡಿ ಆದಮೇಲೆ ಕಂಪ್ಲೀಟ್ ಬಟ್ಟೆ ಎಲ್ಲ ಬಿಚ್ಚಾಕ್ಸಿದ್ಲು, ನಿಕ್ಕರ್ ಕೂಡ ಮಡಗಿಲ್ಲ.
ಹ್ಞೂ
ಆಯಮ್ಮ ನಾನು ಅಲ್ಲಿ ಮಲ್ಕೈತೆ, ನೀನು ಇಲ್ಲಿ ಮಲ್ಕೆ ಅಂತ ಹೇಳಿದ್ಲು.
ಯಾಕೆ ಆ ಥರ ಮಾಡಿದ್ದ ಅಮ್ಮ?
ಯಾಕೆ ನನ್ನ ಪಕ್ಕದಾಗ ಮಲ್ಕೊಂತಾರ ದೇವರು?
ಅಲ್ಲಲ್ಲ, ಅದು ಅಲ್ಲೇ ಮಲ್ಕೊಂಡ್ಲಿ. ಈಗ ಬಟ್ಟೆ ಎಲ್ಲ ಬಿಚ್ಚಾಕ್ಸಿದ್ದೆ ಯಾಕೆ?
ಅದೇನು ಗೊತ್ತಿಲ್ಲ ನನಗೆ. ಆಯಮ್ಮ ಫಸ್ಟ್ ದಿನ ಅದನ್ನೇ ಮಾಡಿ ಗಣಗಣ ಅಂತದ ತಲೆ ಮ್ಯಾಗ ತಣ ಇದು ತಣ್ಣಗೆ ಬೀಳ್ತಾ ಇದೆ, ಮಂತ್ರ ಹೇಳ್ತಾವಳೆ, ಮಂತ್ರ ಹೇಳೋದೆಲ್ಲ ಕೇಳಿಸ್ತದೆ. ಆಯಮ್ಮ ಆಚೆಗೆ ಹೋದಾಗ ಯಾರೋ ಎರಡು ರಿವಾಲ್ವರ್ ಇಟ್ಕೊಂಬಂದರು, ಏ ಸುಡೋ ನೋಡೋಣ ಅಂದ್ಲು. ಆಮೇಲೆ ಅವ್ರದ್ದು ಕಾಣಿಸಿದ್ರು ಆಗೈತಿ, ಏನೇನೋ ಕಾಣಿಸ್ತಾ ಇತ್ತು ನನಗೆ ಅವಾಗ, ಅದೆಲ್ಲ ಹೋಯ್ತು. ಯಾರು ಮಾತಾಡ್ ಮಾತಾಡ್ತಾಯಿದ್ರು, ಅದು ಹೋಯ್ತು. ಇವಾಗ ಆಮೇಲೆ ಮಾತಾಡ್ತಾಯಿದ್ರು, ಅದು ಇವಾಗ ಹೋಗಿದೆ. ಸ್ವಲ್ಪ ಸ್ವಲ್ಪ ಒಂಚೂರು ಅದು ಶೇಕ್ ಕಾಣಿಸ್ತದೆ, ಅವರು ಮಾತಾಡೋದು ಸ್ವಲ್ಪ ನನಗೆ ಕಾ ಕೇಳಿಸ್ತದೆ, ಮಾತಾಡ್ತಾರೆ ಅವರು ಸ್ವಲ್ಪ ಸ್ವಲ್ಪ. ಅಂದರೆ ಕೆಟ್ಟವ್ರು ಯಾರೋ ಹಾಂ ನಿನ್ಗೆ ಹಿಂಗೆ ಆಗಿತ್ತು, ನಿನ್ಗೆ ಹಿಂಗೆ ಆಗಿತ್ತು ಅಂತ ಮಾತಾಡೋರು, ತಾಶಾರ ಮಾಡೋರು ಯಾರೋ, ಅದು ಕಾಣಿಸ್ತಾ ಇತ್ತು. ಅವರು ಹೋದರು. ಇವಾಗ ಏನಾನ ಹೇಳ್ಬೇಕಂದ್ರೆ ದೇವ್ರುಗಳು ಬಂದು ಈ ಥರ ಈ ಥರ ಅಂತ ಹೇಳ್ತಾರೆ. ನಾವು ಅವೆಲ್ಲ ಹೇಳೋಕೆ ಹೋದ್ರೆ ಜನ ನಮ್ಮಲ್ಲ. ಇವಾಗ ಇಲ್ಲಿ ಜನಕ್ಕೆ ನಂಬಿ ನಾವು ಇವ್ರ ದೇವ್ರು ಕಾಣಿಸ್ತು ಅಂದ್ರೆ ಜನ ನಮ್ಮಲ್ಲ, ಬೇರೆಯವರು ನಮ್ಮವರಲ್ಲ, ಬೇರೆಯವರೇ ಬೇಕಾದಷ್ಟು ಜನಕ್ಕೆ ತೋರಿಸಿದ್ದೀನಿ. ಅವರೆಲ್ಲ ಹೆಸರುಗಳು ಕೆಲವ್ರದ್ದು ಹಾಕ್ಕೊಂಡಿದ್ದೀನಿ, ಎತ್ತತ್ನೂರ ಬಂದವರೆಲ್ಲ ಅವ್ರಿಗೆಲ್ಲ ದೇವ್ರು ಬರ್ಸಿದ್ದೀನಿ, ಗೊತ್ತಾಯ್ತಾ?
ಇವೆಲ್ಲ ಮಾಡಿದ್ದೀನಿ ನಾನು. ನಂದು ಪೂಜೆ ಹಾಕಿ ನಾಟಕ ಮಾಡಿ ನಾನು ಯಾರನ್ನೂ ಇದು ಮಾಡಿಲ್ಲ. ನನ್ನ ಹತ್ರ ನೋವು ಹೋಗಿಲ್ಲಪ್ಪ, ಇವರು ಇತನ ಹತ್ರ ಬಂದಿದ್ದೆ ನಾನು ಅಂತ ನಿಮ್ಗೆ ಯಾರಾದರೂ ದೂರ ಹೇಳಿದರೆ ಹೇಳಿ.
ಹ್ಞೂ
ಹ್ಞೂ, ಇಲ್ಲಿ ಪೂರ್ತಿ ಎಲ್ಲರಿಗೂ ನೋವು ಹೋಗಿದೆ, ಎಲ್ಲರೂ ತೆಗಿಸ್ಕೊಂಡೇ ಹೋಗಿದ್ದಾರೆ.
ಹ್ಞೂ
ನೀವು ಇಷ್ಟು ವರ್ಷಗಳಿಂದ ಬರ್ತಾಯಿದ್ದೀರಿ, ನಿಮ್ಗೆ ಯಾರಾದರೂ ಇಲ್ಲಿ ಕಂಪ್ಲೇಂಟ್ ಹೇಳಿರೋದಿದ್ರೆ ಹೇಳಿ.
ಹ್ಞೂ
ಎಲ್ಲೋರು ಯಾರು ಏನೋ ಹೇಳೋದು ಬೇಡ.
ಹ್ಞೂ
ನಮ್ಮದು ಯಾವ್ದಾನ ಫೈಲ್ ಆಗಿದ್ರೆ ಹೇಳಿ, ನೀವು ನೀವು ಹೇಳಬೇಕು ಇವಾಗ.
ಈಗ ಕೆಲವೊಂದು ಜಾಗಗಳಲ್ಲಿ ಹೋಗಿ ಬಂದರೆ ಅಲ್ಲಿಂದ ಏನೋ ಒಂದು ವಸ್ತುಗಳನ್ನ ತೊಗೊಂಡು ಮನೆಗೆ ಹೋದರೆ ಅವ್ರಿಗದು ಒಳ್ಳೇದಾಗುತ್ತೆ. ಆ ವಸ್ತು ತಗೊಂಡು ಮನೆಗೆ ಇಕ್ಕೊಂಡ್ರೆ ಮನೆಗೆ ಸಹ ಅಭಿವೃದ್ಧಿ, ಸಂತೋಷ, ಇವೆಲ್ಲ ಏನೇನೋ ಒಂದಷ್ಟು ಇದೆ.
ಹ್ಞೂ
ನಿಮ್ಮ ಸ್ಥಳಕ್ಕೆ ಬಂದು ಏನಾದರೂ ಈಗ ಒಂದು ಆಲದ ಮರ ಐತೆ, ಇದು ಏನು ಅರಳಿ ಮರ, ಬೇವಿನ ಮರ, ತೆಂಗಿನ ಮರ, ಮತ್ತು ಏನೇನೋ ಒಂದಷ್ಟು ಗಿಡಗಳು ಇಲ್ಲಿ ಇದ್ದಾವೆ, ಮಾವಿನ ಗಿಡ ಇವೆಲ್ಲ.
ಹ್ಞೂ
ಸೊ ಇಲ್ಲಿಂದ ಏನಾದರೂ ವಸ್ತುಗಳನ್ನ ತೊಗೊಂಡು ಅವ್ರ ಮನೆಗೆ ತೊಗೊಂಡೋಗಿ ಇಟ್ಕೊಂಡ್ರೆ ಅವ್ರಿಗದು ಒಳ್ಳೇದಾಗೋ ಥರ ಇದೇನಾದರೂ ಮಾಡ್ತಾ ಇದ್ದೀರಾ, ಮಾಡ್ತೀರಾ?
ನೋಡಪ್ಪ, ಈ ಇಲ್ಲಿ ಹುತ್ತ ಐತೆ, ಹುತ್ತು ಮಣ್ಣಂದ್ರೆ ಅಷ್ಟು ತಗೊಂಡೋಗ್ಬೋದು.
ಹ್ಞೂ
ತಗೊಂಡೋದ್ರೆ ಎಲ್ಲ ಒಳ್ಳೆಯದೇ ಆಗುತ್ತೆ, ಕೆಟ್ಟಿದ್ದು ಏನೂ ಆಗಲ್ಲ.
ಹ್ಞೂ
ಇಲ್ಲಿ ಅಮ್ಮನೇ ನೋಡ್ಕೊತಾವ್ರೆ ಎಲ್ಲರನ್ನೂ, ಅವ್ರ ಕಷ್ಟ ಸುಖ ಎಲ್ಲ ಅವರೇ ನೋಡ್ಕೊತಾ ಇರೋದು.
ಹ್ಞೂ
ಒಂದು ಜಮೀನು ಸೇಲಾಗ್ದಿರೋರ್ಗೂ ಸೇಲಾಗಿದೆ, ಗೊತ್ತೈತೆ.
ಹ್ಞೂ
ಎಲ್ಲ ಕೆಲಸಗಳು ಇಲ್ಲಿ ಆಗಿದೆ, ಗೊತ್ತಾಯ್ತಾ.
ಹ್ಞೂ ಹ್ಞೂ
ನನ್ನ ಹತ್ರ ಆಗದಿರೋ ಕೆಲಸ ಯಾವುದೂ ಇಲ್ಲ.
ಹ್ಞೂ
ಮೋಹಿನಿ, ಇದು ಪುಟ್ಟಿ ಸೈತಾನು ಅವಿರೋರು ಬಂದವ್ರೆ, ಈ ಚೌಡಿ ಇರೋರು ಬಂದವ್ರೆ, ಬ್ರಹ್ಮ ರಾಕ್ಷಸ ಬಿಟ್ಟಿರ್ತಾರೆ, ಎಲ್ಲ ಬಿಟ್ಟಿರೋರು ಬಿಟ್ಟಿರೋ ಇದ್ದರೂ ನಾವು ತೆಗಿತೀರಿ.
ಹ್ಞೂ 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 ಹ್ಞೂ
ಬೇಕಾದಷ್ಟು ಜಾಗದಾಗ ತೋರಿಸ್ಕೊಂಡು ಬಂದು ಇಲ್ಲಿ ಹೋಗಿರಲ್ಲ ಅವು, ಇಲ್ಲಿ ಬಂದು ತೆಗಿಸ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ
ನಿಮ್ಗೆ ಪ್ರೂಫ್ ಬೇಕಾದ್ರೆ ನಾವು ಕೊಡ್ತೀರಿ, ಅವೆಲ್ಲನೂ ಪ್ರೂಫ್ ಕೊಡ್ತೀರಿ.
ಹ್ಞೂ ಹ್ಞೂ
ಅವರೇ ಬೇಡ, ಇಲ್ಲಿ ನನ್ನ ಮೊಬೈಲಾಗೆ ಐತೆ, ಪ್ರೂಫ್ ಕೊಡ್ತೀನಿ.
ಹ್ಞೂ ಹ್ಞೂ
ಎಂತೆಂಥವರು ದೊಡ್ಡ ದೊಡ್ಡ ಗುರೂಜಿಗಳೆಲ್ಲ ತೆಗೆದು ಆಗದಿರೋ ಅಂತ ನಮ್ಮ ಹತ್ರ ಬಂದಿದೆ.
ಹ್ಞೂ ಓಕೆ. ಸೊ ಇವಾಗ ಜನಕ್ಕೆ ನಿಮ್ಮ ಕಡೆಯಿಂದ ಇನ್ನೇನಾದರೂ ಒಳ್ಳೆಯದು ವಿಚಾರ ಏನಾರು ಹೇಳೋದಿದ್ದರೆ ಫೈನಲ್ಲು ಹೇಳಿ.
ಒಳ್ಳೆಯ ವಿಚಾರ ಏನೂ ಇಲ್ಲ. ನಿಮ್ಗೆ ಏನಾರ ನೋವಿದ್ರೆ ಇಲ್ಲಿ ಕೇಳಿ.
ಮೈಕೈ ನೋವು ಮಾತ್ರ ನೀವು ನೀಟಾಗಿ ತೆಗೆದುಕೊಡ್ತೀರ?
ಮೈಕೈ ನೋವೆಲ್ಲ ನಿಮ್ಗೆ ಏನು ಕೆಟ್ಕಾಗಿದ್ರು ಹೋಗುತ್ತೆ ಇಲ್ಲಿ, ಗೊತ್ತಾಯ್ತಾ.
ಹ್ಞೂ
ಮೈಕೈ ನೋವು ಅಂತಂದ್ರಲ್ಲ, ಕೆಟಕು ಕೆಟ್ಟಿದ್ದು ಏನಾನ ಆಗಿದ್ದರೆ ನಾವು ದಿಗ್ಲಿಕ್ಕೆ ಸಲ ನಾನು ಅಮ್ಮ ಕೇಳಿಬಿಡ್ತೀನಿ, ಅಮ್ಮ ತೆಗಿತಾರೆ, ತೆಗೆದು ಕಳಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾರಿಗೂ ಏನು ಕೆಟ್ಟಿದ್ದಾಗಿಲ್ಲ. ನಮ್ಮ ನಿಂಕ ಇವಾಗ ನಮ್ಮ ಹತ್ರ ಬಂದಿರೋರ್ಕ ಯಾರ್ಕ ನೋವುಗಳಿದ್ರೆ ಇನ್ನೂ ಒಂದು ಸರಿ ಬನ್ನಿ, ಇನ್ನೂ ಒಂದು ಸರಿ ಬನ್ನಿ, ಗೊತ್ತಾಯ್ತಾ.
ಹ್ಞೂ ಹ್ಞೂ
ನಿಮ್ಗೆ ಏನಾದರೂ ನೋವುಗಳಿದ್ರೆ ಬಂದು ತೆಗಿಸ್ಕೊಂಡೋಗಿ, ಕಾಸು ತಗೊಳಲ್ಲ ನಾನು. ನಾವು ಬಂದಿದ್ದೀರಿ ಅಂತ ಬಂದ್ಬೇಕು, ನನ್ನ ಇದು ತೆಗಿಸ್ಕೊಂಡೋಗಿ. ನಾವು ಸುಮ್ಮನೆ ಸುಳ್ಳು ಹೇಳಲ್ಲಲ್ಲ ಇಲ್ಲಿ, ಸುಳ್ಳೇ ಬರ್ತಾ ಇಲ್ಲಲ್ಲ ಇಲ್ಲಿ.
ಹ್ಞೂ
ನಿಮ್ಮ ಹತ್ರ ಇವರು ನೀವು ಇಷ್ಟು ವರ್ಷದಿಂದ ಬಂದಿದ್ದೀರಿ ನಮ್ಮ ಹತ್ರ, ಯಾರಾದರೂ ಬಂದು ನಿಮ್ಗೆ ನಮ್ಗೆ ನೋವು ಹೋಗಿಲ್ಲ ಅಂತ ಹೇಳಿರೋದು ಇದ್ದಾರ ಇಲ್ಲಿ? ಬೇರೆ ಕಡೆ ಹೇಳೋದು ಬೇಡ,
ಅಲ್ಲ, ಈಗ ಕೆಲವೊಂದು ಸರಿ ಹೋಗ್ತವೆ, ಕೆಲವೊಂದು ಸರಿ ಹೋಗದೆ ಇರ್ತವೆ. ಯಾಕೆ ಈ ಕೆಲವ್ರಿಗೆ ಹೋಗ್ತವೆ, ಕೆಲವ್ರಿಗೆ ಯಾಕೆ ಹೋಗಿಲ್ಲ?
ಹೋಗದೇ ಇರೋವು ಯಾವುದೂ ಇಲ್ಲ. ಆ
ಇಲ್ಲ, ಕೆಲವೊಂದು ಇಲ್ಲಿಂದ ಇಲ್ಲಿ ಸರಿ ಹೋಗ್ತದೆ, ಸ್ಪಾಟಲ್ಲಿ ತೆಗೆದಿದ್ದು ಸರಿ ಹೋಗ್ತದೆ.
ಹೌದು, ಮನ್ಯಾಗ ಹೋದ್ಮೇಲೆ ಬಂದರೆ ಅಕಸ್ಮಾತು ಅದು ತಪ್ಪು ಹೇಳೋ ಹೇಳೋದು ಕೇಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಆಮೇಲೆ ಮನೆಗೆ ಹೋದ್ಮೇಲೆ ಒಂದು ಎರಡು ಮೂರು ದಿವಸ ಆದಮೇಲೆ ನೋವು ಬರುತ್ತೆ,
ಇದು ಈ ಮೋಹಿನಿ ಗ್ರಹ ಅಂತ ಇರ್ತಾವಲ್ಲ, ಇಲ್ಲ ದೆವ್ವಗಳು ತಪ್ಪಿಸ್ಕೊಂಡು ಹೋಗಿ ಅಲ್ಲಿ ಕಾತಿರ್ತಾವೆ.
ಹ್ಞೂ
ಇಲ್ಲಿ ತೆಗೆದುಬಿಟ್ಟಿರ್ತೀರಿ, ಅವು ಅಲ್ಲಿ ತಪ್ಪಿಸ್ಕೊಂಡು ಹೋಗಿ ತಿರ್ಗಿ ಅಲ್ಲಿ ಬಂದ್ಬಿಡ್ತವೆ.
ಹ್ಞೂ
ಅಂಥವರು ಒಂದೊಂದ್ಸರಿ ಬನ್ನಿ.
ಅಲ್ಲ, ಇವಾಗ ಅವ್ರು ತಪ್ಸ್ಕೊಂಡೋಗಿ ಅಲ್ಲಿ ಬಂದು ಮೈಕ್ ಸೇರ್ಕೊಳ್ದೆ ಇರೋ ಥರ ನೀವು ಇಲ್ಲೇ ಏನೋ ಒಂದು
ಅದೇ ತಪ್ಪಿಸ್ಕೊಂಡು ಮೊದಲೇ ಹೋಗ್ಬಿಟ್ಟಿದ್ರೆ ನಾನೇನು ನಡೆಯೋದು.
ಅಲ್ಲ, ಇಲ್ಲಿಂದ ಆಚೆ ಹೋಯ್ತಲ್ಲ ಮೈಗೆ ಇನ್ನೊಂದ್ಸರಿ ವಾಪಸ್ ಬರಬಾರ್ದು ಮೈಗೆ, ಆ ಥರ ಇಲ್ಲಿ
ಹೇಳೋದು ಕೇಳಿ ಸರ್, ಈಗ ಅದು ಬರಬಾರ್ದು.
ಹಾಂ
ಅದು ಇಲ್ಲಿದ್ದರೆ ಅವ್ರು ತೆಗೆಯುವಾಗ ನಾನು ತೆಗೆದ್ಬಿಡ್ತೀನಿ.
ಹ್ಞೂ
ಅದು ಇಲ್ಲಿ ದೇವಸ್ಥಾನ ನೋಡ್ತಾನೆ ಕೆಲವ್ರಿಗೆ ಗೊತ್ತಾಗಿರ್ತದೆ, ಯಾರೋ ನೂರಕ್ಕೆ ಒಬ್ಬರೋ ಇಬ್ಬರೋ ಮೂವರು ಆ ಥರ ಆಗಿರ್ತದೆ.
ಹ್ಞೂ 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 ಅಲ್ಲ, ಅವುಗಳನ್ನ ನಾನೇನು ಹೇಳ್ತಾ ಇರೋದು, ಇಲ್ಲಿಂದ
ಅಷ್ಟು ಬಿಟ್ಟರೆ ಅವ್ರು ಬರ್ಬೋದು ತಾನೇ ಇನ್ನೊಂದು ಸರಿ. ಅಕಸ್ಮಾತ್ ಒಂದೇ ಸರಿ ಬರ್ಬೇಕಾ ನನ್ನ ಹತ್ರ?
ಅಲ್ಲ, ಮತ್ತೆ ತಿರ್ಗಾ ತಪ್ಸ್ಕೊಂತಾವಲ್ಲ.
ತಿರ್ಗಾ ತಪ್ಸ್ಕೊಳಲ್ಲ, ಒಂದು ಸರಿ ತಪ್ಸ್ಕೊಂಡ್ಬೇಕು, ಇನ್ನೊಂದು ಸರಿ ಅಮ್ಮ ಹುಷಾರು ಬಿಡ್ತಾರೆ, ಅಮ್ಮ ಬಿಡಲ್ಲ ಅವ್ರನ್ನ.
ಹ್ಞೂ
ಯಾರು ತಪ್ಸ್ಕೊಂಡೋದು ಯಾವ ಥರ ಬಂದು ಹೇಳಿ. ನನ್ನ ಹತ್ರ ಇವಾಗ ಯೂಟ್ಯೂಬಾಗ ಹೇಳ್ತಾ ಇದ್ದೀನಲ್ಲ, ನನ್ನ ಹತ್ರ ತಪ್ಸ್ಕೊಂಡೋದೆ ನೀನು ತೆಗೆದುಕೊಡು ಅಂತ ಬರಲಿ, ತೆಗೆದುಕೊಡ್ತಾ ಇದ್ದೀನಲ್ಲ.
ಹ್ಞೂ
ತಿರ್ಗಾ ತಪ್ಸ್ಕೊಳಲ್ಲ, ಅಮ್ಮ ಬಿಡಲ್ಲ. ಇವರು ತಪ್ಸ್ಕೊಂಡು ಹೋಗಿರೋರ್ನ ಎರಡನೇ ಕಿತ್ತಕ್ಕೆ ಬಿಡಲ್ಲ.
ಹ್ಞೂ ಒಂದ್ಸರಿ ಬಂದವರು ಒಂದು ಎರಡು ಮೂರು ಸರಿ ಬರ್ಬೇಕಾಗ್ತದೆ.
ಹ್ಞೂ ಬಂದರೆ ಅಕಸ್ಮಾತ್ ಅದೇನೋ ಬಂದಿದ್ರೆ ಬನ್ನಿ ತೆಗಿಸ್ಕೊಂಡು ಹೋಗಿ.
ಹ್ಞೂ
ನಾನೇನು ನಿಮ್ಮ ಹತ್ರ ಕಾಸು ಕೇಳಲ್ಲ ಅಂತ ಹೇಳ್ತಾ ಇದ್ದೀನಲ್ಲ, ಪದೇ ಪದೇ ಕಾಸು ಕೇಳಲ್ಲಲ್ಲ.
ಸರಿ,
ನೀವು ಬೇರೆಯವ್ರ ಹತ್ರ ಐದು ಕಿತ್ತ ಆರು ಕಿತ್ತ ಹೋಗ್ತೀರಿ, ನಮ್ಮ ಹತ್ರ ಎರಡು ಕಿತ್ತ ಬರೋಕ್ಕಾಗಲ್ಲ ನೀವು.
ಅಂದರೆ ಎಷ್ಟು ಸರಿ ಬರಲೇಬೇಕು ಇಲ್ಲಿ?
ಎಷ್ಟು ಸತಿ ಬರಬೇಕು ಅಂತ ನಾನು ಹೇಳಿಲ್ಲ, ನಮ್ಮ ಹತ್ರ ಒಂದೇ ಕಿತ್ಕೆ ಹೋಗ್ಬಿಡ್ತದೆ.
ಹ್ಞೂ
ಅಕಸ್ಮಾತ್ ಏನಾನ ಇದ್ದೋರು ಇನ್ನೊಂದು ಸರಿ ಬಂದು ತೆಗಿಸ್ಕೊಂಡು ಹೋಗಿ. ತಪ್ಪಿಸ್ಕೊಂಡು ಹೋಗ್ಬಿಟ್ರೆ ಅದು ನನ್ನ ಕಾರಣ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿದ್ದರೆ ನಾನು ಹಿಡ್ಕೊಬೋದು, ಅಮ್ಮನೂ ಹಿಡ್ಕೊಂತಾಳೆ. ಅದು ಅಲ್ಲೇ ಎಲ್ಲನ ಇಲ್ಲಿಗೆ ಬರೋ ಟೈಮ್ನಾಗ ಅಲ್ಲೇ ಎಲ್ಲನ ತಪ್ಪಿಸ್ಕೊಂಡು ಹೋಗ್ಬಿಟ್ರೆ ನಾವು ಅಂಥವನು ಇನ್ನೊಂದು ಸರಿ ಬನ್ನಿ ತೆಗೆದುಕೊಡ್ತೀನಿ. ಅದನ್ನು ಅಮ್ಮ ಬಿಡಲ್ಲ. ಆಮೇಲೆ ಅಮ್ಮವರು ಅದನ್ನು ಹಿಡ್ಕೊಂಡು ಎತ್ಕೊಂಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗಿರೋರು ಅವರೇ.
ಹ್ಞೂ
ಕಾ ಈ ಮೈಸೂರು ಅಮ್ಮ ಹೆಸರೇನು, ಚಾಮುಂಡಮ್ಮ, ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗಿ ಹೇಳಿ, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಬೇಕಾದಷ್ಟು ಉರುಳಾಕ್ಬಿಟ್ಟಿದ್ದಾರೆ.
ಹ್ಞೂ
ಇವೆಲ್ಲ ಮಾಡ್ತಾರೆ ಸಾಮಾನ್ಯವಾಗಿ. ಈ ದೆವ್ವಗಳು ಇವೆಲ್ಲ ತಪ್ಪಿಸ್ಕೊಂತವೆ ಕೆಲವು, ಯಾವುದೂ ತಪ್ಪಿಸ್ಕೊಂಡಿಲ್ಲ ನನ್ನ ಹತ್ರ.
ಹ್ಞೂ ಹ್ಞೂ
ಇವಾಗ ನೀವೇ ನೋಡಿದ್ದೀರಿ, ಬೇಕಾದಷ್ಟು ದೆವ್ವಗಳ್ದು ಹಿಡ್ದಿದ್ದೀರಿ. ಆ ಅಮ್ಮ ಉನೇಗಲ್ಲ ಅಮ್ಮ ನೋಡಿ, ಅಮ್ಮ ತಿರ್ಗಾ ಬಂದಿದ್ಲು, ಆರಾಮಾಗಿದ್ದಾಳೆ.
ಹ್ಞೂ ಓಕೆ, ಸೊ ಒಳ್ಳೇದಾಗಲಿ.
ಗೊತ್ತಾಯ್ತಾ? ಹ್ಞೂ
ಮತ್ತು ಇಲ್ಲಿ ಬಂದವ್ರಿಗೆ ಎಲ್ಲ ಕೆಲಸಗಳು ಸಲೀಸಾಗಿ ಆಗಲಿ.
ಇಲ್ಲಿ ನಾವು ನೋವು ಬಿಟ್ಟು ಕಳಿಸಲ್ಲ. ಮೊಣಕಾಲುಗಳು ಬೆಂಡಿದ್ರೆ ನೋವು ತೆಗಿಯೋಕೆ ಒಂದು ಹತ್ತು ಪೈಸೆ ಹದಿನೈದು ಪೈಸೆ ಉಳ್ಕೊಂಡಿರ್ತದೆ.
ಹ್ಞೂ
ಮೊಣಕಾಲು ಬೆಂಡಿದ್ರೆ ಯಾರು ಯಾವ ಡಾಕ್ಟ್ರು ಯಾವ ಇವರು ಬೆಂಡು ತೆಗಿಯೋಕೆ ಅದೇನು ಇದೆಲ್ಲ ಲೇತಿರಲ್ಲ, ಬೆಂಡು ತೆಗಿಯೋಕ್ಕಾಗಲ್ಲ.
ಹ್ಞೂ
ಬೆಂಡು ಬಂದುಬಿಟ್ಟಿದ್ರೆ, ಬೆಂಡು ಬರ್ದೂರಿದ್ರೆ ನಿಮ್ಗೆ ಪೂರ್ತಿ ಕ್ಲಿಯರ್ ಆಗುತ್ತೆ.
ಹ್ಞೂ
ಬೆಂಡಿಲ್ಲ ಅಂದರೆ, ಬೆಂಡಿದೆ ಅಂದರೆ ಮೊಣಕಾಲಲ್ಲಿ ಸ್ವಲ್ಪ ಇದ್ದೇ ಇರ್ತದೆ. ಇನ್ನೆಲ್ಲ ನೋವು ತೆಗೆದುಕೊಡ್ತೀರಿ. ಬೆನ್ನು ನೋವು, ಸೊಂಟ ನೋವು, ಭುಜ ನೋವು, ಕತ್ತು ನೋವು ಎಲ್ಲ ಇದೇ ಜಾಸ್ತಿ ಇರೋರು ನಮ್ಮ ದೇಶದಲ್ಲಿ ಜಾಸ್ತಿ ಇರೋರು ಇದೆ. ನಮ್ಮ ದೇಶದೇ ಅಲ್ಲ, ಎಲ್ಲ ದೇಶಗಳಾಗೂ ಐತೆ ಇದು.
ಯಾವ ಯಾವ ವಾರಗಳು ನೀವು ಇಲ್ಲಿ ಇರ್ತೀರಾ?
ಸೋಮವಾರ ಒಂದಿನ ಬಿಟ್ಟು ಎಲ್ಲ ದಿನವೂ ಇರ್ತೀರಿ ನಾವು, ಸಿಗ್ತೀರಿ.
ಇಲ್ಲೇ ಇರ್ತೀರ, ಸಿಗ್ತೀರ?
ಹ್ಞೂ, ಇಲ್ಲೇ ಇರ್ತೀರಿ.
ಹ್ಞೂ. ಎಷ್ಟು ಸಮಯದಲ್ಲಿ ಇಲ್ಲಿ ಬರಬೇಕು, ಯಾವ ಸಮಯದಿಂದ ಯಾವ ಸಮಯದವರೆಗೂ?
ಬೆಳಗ್ಗೆನಿಂಕ ಒಂಬತ್ತುವರೆಯಿಂದ ಸಾಯಂಕಾಲ ಅವರು ಅಕಸ್ಮಾತು ಏಳುವರೆ ಎಂಟು ಗಂಟೆ ಗಂಟೆ ಬರಲಿ, ಗೊತ್ತಾಯ್ತಾ?
ಹ್ಞೂ
ಇನ್ನೊಂದೇನು ಅಂದರೆ ಎಮರ್ಜೆನ್ಸಿ ಆಗಿಬಿಟ್ರೆ ಅರ್ಧ ರಾತ್ರಿಯಾಗ ಬರಲಿ. ಮೊನ್ನೆ ಯಾರೋ ಎಮರ್ಜೆನ್ಸಿ ಆಗಿದ್ದರು, ರಾತ್ರಿ ಹನ್ನೆರಡು ಗಂಟೆಗೆ ಬಂದಿದ್ದರು, ತೆಗೆದು ಕಳಿಸಿದ್ನಿ.
ಹ್ಞೂ ಹ್ಞೂ
ಕ್ಲೀನ್ ಆಯಿತು ಆ ಹುಡುಗಿಗೆ.
ಓಕೆ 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 ಒಳ್ಳೆಯದಾಗಲಿ ನಾಗರಾಜನ್, ನಮಸ್ಕಾರ.
ಹ್ಞೂ, ಒಳ್ಳೆಯದಾಗಲಿ, ಎಲ್ಲ ವೀಕ್ಷಕರಿಗೂ ಒಳ್ಳೆಯದಾಗಲಿ. ಬಂದು ಅಕಸ್ಮಾತ್ ಯಾರಾದರೂ ನೋವುಗಳು ತಿರುಗಿ ಇದೆ ಅಂದರೆ ಒಂದು ಎರಡು ಕಿತ ಬನ್ನಿರಿ, ಬರು ಬರಬೇಕು. ನಾನೇನಾದರೂ ನಿಮ್ಗೆ ಆಗಲ್ಲ ಅಂತ ಹೇಳಿದ್ರೆ ಅವಾಗ ಕೇಳಿ.
ಹ್ಞೂ ಓಕೆ
ಸುಮ್ಮನೆ ನನ್ನ ಹತ್ರ ಬಂದಿರೋರು ನನಗೆ ನೋವು ಹೋಗಿಲ್ಲ ಅಂತ ಹೇಳಿಲ್ಲ. ಗಾಂಚಲಿ ಮಾಡಿದವರು ಅಕಸ್ಮಾತು ಏನು ಮಾಡೋಕ್ಕಾಗಲ್ಲ, ನಾವು ಬರೋಕ್ಕಾಗಲ್ಲ ಅಂದರೆ ಒಂದೇ ಕಿತೆ ಬರೋದು ಅಂದ್ರೆ ನಾನು ನಾವೇನು ಮಾಡೋಕ್ಕಾಗುತ್ತೆ?
ಓಕೆ, ನಮಸ್ಕಾರ.
ಹ್ಞೂ, ನಮಸ್ಕಾರ.